ಬರುವಂಥ ದಿನದಲ್ಲಿ ಪಕ್ಷದ ಸಂಘಟನೆ ಇಲ್ಲಿ ಯಾವುದೇ ಕೆಲಸಕ್ಕೆ ನಮ್ಮ ಜನಕ್ಕೆ, ನಮ್ಮ ಮತದಾರರಿಗೆ, ನಮ್ಮ ಕಾರ್ಯಕರ್ತರಿಗೆ ಅನ್ಯಾಯ ಆದರೆ ಅದಕ್ಕೆ ಇಬ್ಬರು ಒಟ್ಟು ಸೇರಿ ಹೋರಾಟ ಮಾಡುವಂಥದ್ದು, ವಿಶೇಷ ಒತ್ತು ಕೊಟ್ಟು ಪಕ್ಷ ಸಂಘಟನೆಯನ್ನು ಮಾಡುವಂಥದ್ದು ನಾವು ಮಾಡ್ತೀವಿ.
ಇಲ್ಲಿ ನಮ್ಮ ಕುಂದುಕೊರತೆಗಳು ಏನಿದೆ, ನಮ್ಮ ಕೆಲಸಗಳೆಲ್ಲ ನಡೀತವೆ ಅಂತ ನಾವು ತಿಳ್ಕೊಂಡಿದ್ದೇವೆ.
ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ಆ ಚುನಾವಣೆಯಲ್ಲೂ ಬಿಜೆಪಿ ಮತ್ತು ಜೆ ಡಿ ಎಸ್ ಒಂದು ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋದ್ರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನ ಈ ಕ್ಷೇತ್ರದಿಂದ ಧೂಳಿಪಟ ಮಾಡೋದ್ರಲ್ಲಿ ಸಂಶಯ ಇಲ್ಲ.
ಬರುವಂಥ ದಿನದಲ್ಲಿ ಪಕ್ಷದ ಸಂಘಟನೆ ಇಲ್ಲಿ ಯಾವುದೇ ಕೆಲಸಕ್ಕೆ ನಮ್ಮ ಜನಕ್ಕೆ, ನಮ್ಮ ಮತದಾರರಿಗೆ, ನಮ್ಮ ಕಾರ್ಯಕರ್ತರಿಗೆ ಅನ್ಯಾಯ ಆದರೆ ಅದಕ್ಕೆ ಇಬ್ಬರು ಒಟ್ಟು ಸೇರಿ ಹೋರಾಟ ಮಾಡುವಂಥದ್ದು. ಬರುವಂಥ ದಿನಗಳಲ್ಲಿ ಮಹಾನಗರ ಪಾಲಿಕೆ ಚುನಾವಣೆ ಮತ್ತು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ಗೆ ವಿಶೇಷ ಒತ್ತು ಕೊಟ್ಟು ಪಕ್ಷ ಸಂಘಟನೆಯನ್ನು ಮಾಡುವಂಥದ್ದು ನಾವು ಮಾಡ್ತೀವಿ.
ನಿಮಗೆ ಒಂದು ಲಕ್ಷದ ಹದಿಮೂರು ಸಾವಿರಕ್ಕೆ ಹೆಚ್ಚು ಮತ ಯಶವಂತಪುರ ಕ್ಷೇತ್ರದಲ್ಲಿ, ಅದು ಶೋಭಾಗೆ ಅಂತ ಮೋದಿಗೆ ಬಂತ ಅಥವಾ ಎಸ್ ಟಿ ಸೋಮಶೇಖರ್ ವಿರುದ್ಧದ ಮತಗಳ?
ಎಲ್ಲರಿ ಎಲ್ಲರಿಗೆ ಸೇರಿ ನರೇಂದ್ರ ಮೋದಿ ಅವರಿಗೆ ಬಂದಿದೆ.
ಎಸ್ ಟಿ ಸೋಮಶೇಖರ್ ವಿರುದ್ಧದ ಮತನ?
ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಜೆ ಡಿ ಎಸ್ನ ಕೆಲಸ ಎಲ್ಲವೂ ಸೇರಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಮಲದ ಚಿಹ್ನೆಗೆ ವೋಟ್ ಬಂದಿದೆ. ಮೋದಿ ಪ್ರಧಾನಿ ಆಗಬೇಕು ಅಂತ ಬಂದಿದೆ.
ಇವತ್ತು ನಮ್ಮ ಜೆ ಡಿ ಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರಿಗೆಲ್ಲರಿಗೂ ಒಂದು ಸಂತೋಷದ ವಿಷಯ. ನಮ್ಮ ಎಂ ಪಿ ಕ್ಷೇತ್ರದಿಂದ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಅವರು ಎಂ ಪಿ ಆಗಿ ಆಯ್ಕೆಯಾಗಿ ಮಿನಿಸ್ಟರ್ ಆಗಿದ್ದಾರೆ. ಇಲ್ಲಿ ನಮ್ಮ ಕುಂದುಕೊರತೆಗಳು ಏನಿದೆ, ನಮ್ಮ ಕೆಲಸಗಳೆಲ್ಲ ನಡೀತವೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಹಾಗೆ ಅವ್ರ ಜೊತೆಲಿ ನಮ್ಮ javarayigowda ಎಂ ಎಲ್ ಸಿ ಆಗಿ ಆಯ್ಕೆ ಆಗಿದ್ದಾರೆ. ಅವರು ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಸ್ಪಂದಿಸ್ತಾರೆ ಅಂತ ನಮ್ಮಲ್ಲಿ ನಂಬಿಕೆ ಇದೆ. ಎಲ್ಲ ಇವಾಗ ನಿಂತೋಗಿರೋ ಕೆಲಸಗಳನ್ನ ನಾವು ಕೇಂದ್ರ ಸರ್ಕಾರ ಮತ್ತೆ ನಮ್ಮ ಎಂ ಎಲ್ ಸಿ ಫಂಡಿಂದ ಮಾಡಿಸ್ಬೇಕು ಅಂತ ನಾವು ಎಲ್ಲ ಅಂದ್ಕೊಂಡಿದ್ದೇವೆ. ಇವತ್ತು ನಮ್ಗೆಲ್ಲರಿಗೂ ಸಂತೋಷ ಆಗಿದೆ. ಅವರು ಖಂಡಿತವಾಗ್ಲು hundred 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 percent plus point ಅಂತ ತಿಳ್ಕೊಂಡಿದೀವಿ. ಮುಂಬರ್ತಕ್ಕಂಥ ಬಿ ಬಿ ಎಂ ಪಿ ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ ನಮಗೆ ಅನುಕೂಲ ಆಗುತ್ತೆ ಅಂತ ನಾವು ಭಾವಿಸಿದೀವಿ. ಖಂಡಿತ ಆಗುತ್ತೆ.
ಇವತ್ತು ಯಶವಂತಪುರ ಕ್ಷೇತ್ರದ ಏನು ಹೊಸಪಾಳ್ಯದಲ್ಲಿ ಏನು ಅಭಿನಂದನಾ ಕಾರ್ಯಕ್ರಮ ಇಟ್ಕೊಂಡವ್ರೆ ಬಿಜೆಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು, ಅದಕ್ಕೆ ತುಂಬಾ ಸಂತೋಷ ಇದೆ. ಈ ಸಂತೋಷನ ಮುಂದಿನ ದಿನಗಳಲ್ಲಿ ಬಿ ಬಿ ಎಂ ಪಿ ಚುನಾವಣೆ, ತಾಲೂಕ್ ಪಂಚಾಯತಿ ಚುನಾವಣೆ, ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ಆ ಚುನಾವಣೆಯಲ್ಲೂ ಬಿಜೆಪಿ ಮತ್ತು ಜೆ ಡಿ ಎಸ್ ಒಂದು ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋದ್ರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನ ಈ ಕ್ಷೇತ್ರದಿಂದ ಧೂಳಿಪಟ ಮಾಡೋದ್ರಲ್ಲಿ ಸಂಶಯ ಇಲ್ಲ. ನಾವೆಲ್ಲರೂ ಇವತ್ತು ತುಂಬಾ ಸಂತೋಷವಾಗಿ ಇರೋದಕ್ಕೆ ಕಾರಣ ಇವತ್ತು ಬಿಜೆಪಿಯಿಂದ shobha karandlaje ಅವರು ಆಯ್ಕೆಯಾಗಿದ್ದಾರೆ. ಜೆ ಡಿ ಎಸ್ ಇಂದ ನಮ್ಮ javarayigowda ಎಂ ಎಲ್ ಸಿ ಆಗಿದ್ದಾರೆ. ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ತುಂಬಾ ದೊಡ್ಡ ಆನೆ ಬಲ ಬಂದಂಗಾಗಿದೆ. ಈ ಆನೆ ಬಲದಿಂದ ನಮ್ಮ ಕ್ಷೇತ್ರದಲ್ಲಿ ಏನಿವತ್ತು ಕಾಂಗ್ರೆಸ್ಗೆ ಹೋಗಿದಂತ ಸೋಮಶೇಖರ್ ಅವರ ವಿರುದ್ಧ ಹೋರಾಟ ಮಾಡಬೇಕಾಗಿದೆ. ನಾವು ಕಾರ್ಯಕರ್ತರು ಜೆ ಡಿ ಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ತುಂಬಾ ಹೋರಾಟ ಮಾಡೋದಕ್ಕೆ ನಾವು ಸದಾ ಸಿದ್ಧ ಇದ್ದೀವಿ. ಮತ್ತೆ ಬಿಜೆಪಿಯಿಂದ ಗೆದ್ದು ಕಾಂಗ್ರ ಕಾಂಗ್ರೆಸ್ಗೆ ಹೋಗಿರೋಂಥ ಸೋಮಶೇಖರ್ ಅವರು ಅವರು ಇವತ್ತಾದ್ರೂ ಅವರು ಮನಸ್ಸಿಗೆ ತಗೊಂಡು ಇವತ್ತು ಏನಾದ್ರೂ ನಾನು ಗೆಲ್ಬೇಕು ಕಾಂಗ್ರೆಸ್ ಇಂದ ಅಂತಿದ್ರೆ ಇವತ್ತೇ ರಾಜೀನಾಮೆ ಕೊಟ್ಟು ಎಲೆಕ್ಷನ್ಗೆ ಬರುವಂತ ಅವಕಾಶ ಆಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.